Hello friends, welcome to my YouTube channel. ಬನ್ನಿ ಫ್ರೆಂಡ್ಸ್, ನಾನು ನಿಮ್ಗೊಂದು ಇವತ್ತು ಟ್ರಿಕ್ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದರೆ ಬೇವಿನ ಮರದ ಎಲೆಗಳು. ನಮ್ಗೆ ಇವತ್ತು ಬೇವಿನ ಎಲೆಗಳಿಂದ ಏನೆಲ್ಲ ಉಪಯೋಗ ಆಗ್ತವೆ ಅಂತೇಳಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲಿ ಒಂದು ಟಿಪ್ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಮಾಮೂಲಾಗಿ ಎಲ್ಲರೂ ಹಳ್ಳೀಲಿ ಹೊಲದ ಕಡೆ ಹೋಗೇ ಹೋಗ್ತಾರೆ, ಬೆಳಗ್ಗೆ ಹೋಗ್ತಾರೆ, ಸಾಯಂಕಾಲವರೆಗೂ ಇರ್ತಾರೆ, ಕೆಲಸ ಮಾಡ್ತಿರ್ತಾರೆ. ಆಗ ನಮಗೇನಾದರೂ ಕಚ್ಚಿತು, ನಮಗೆ ರಕ್ತ ಬರ್ತಾ ಇದೆಪ್ಪ, ಕಚ್ಚಿದೆ, ಏನಿದು ಗೊತ್ತಾಗ್ತಾ ಇಲ್ಲ ಅಂತ ಕೆಲವು ಜನಕ್ಕೆ ಗೊತ್ತಾಗೋದಿಲ್ಲ. ಎಲ್ರಿಗೂ ಈ ಟ್ರಿಕ್ ಗೊತ್ತಿರುತ್ತೆ ಅಂತ ನಾನು ಅಂದ್ಕೊಳ್ಳಲ್ಲ, ಬಟ್ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರುತ್ತೆ. ಹಳ್ಳೀಲಿ ಜನಕ್ಕಂತೂ ಎಲ್ರಿಗೂ ಗೊತ್ತಿರುತ್ತೆ. ನಾನು ಹೇಳೋದು ಯಾರಿಗೆ ಗೊತ್ತಿಲ್ಲ ಅವ್ರು ತಿಳ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಉದ್ದೇಶ ಅಷ್ಟೇ. ಈ ವಿಡಿಯೋದಲ್ಲಿ ನಾನು ಈಗ ತೋರಿಸ್ತಾ ಇದ್ದೀನಲ್ವ, ಒಂದು 4 ಎಲೆಗಳನ್ನು ತಗೊಂಡು ಈ ಥರ ಜಜ್ಜಿ ನೀವು ಬಾಯಲ್ಲಿ ಹಾಕ್ಕೊಂಡು ತಿನ್ನಬೇಕು. ತಿಂದಾಗ ಈ ಎಲೆ ಇಸ ಕಾಣಿತು ಅಂದರೆ ಇಸ ಇಸ ಇರಬೇಕು, ಕಹಿ ಕಹಿ ಕಾಣಲಿಲ್ಲ, ಸಪ್ಪಿಗೆ ಕಾಣಿತು ಅಂದರೆ ಆಗ ನೀವು ತಿಳ್ಕೊಳ್ಳಿ ನಿಮಗೆ ಕಚ್ಚಿರೋದು ಪಕ್ಕ ಹಾವು. ಇಸ ಕಾಣಿತು ಅಂದರೆ ಹಾವು ಕಚ್ಚಿಲ್ಲ ಅಂತ ಅರ್ಥ ಫ್ರೆಂಡ್ಸ್. ಓಕೆ ನೋಡಿ, ಈ ಎಲೆಯಿಂದ ಎಷ್ಟೆಲ್ಲ ಯೂಸ್ ಆಯಿತು ಅಂತ. ನಿಮಗೆ ಟ್ರಿಕ್ ಇಷ್ಟ ಆದರೆ ನನ್ನ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬರ್ ಆಗಿ.